ಹಲೋ, ಹಾಯ್, ನಮಸ್ಕಾರ. Welcome back to my YouTube channel. Hello ಮಾನ್ಯರೇ, ಇವತ್ತು ನಮ್ಮ ಅಪ್ಪ ಬರಕತ್ತನ ಊರಿಂದ ಅವ್ರ ಮೊಮ್ಮಗನ ನೋಡಕ. ನಾವು ಮದುವೆ ಆದಾಗ್ಲಿಂದ ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇರೋದು. ಬೆಂಗ್ಳೂರಿಗೆ ಮೊದಲೆಲ್ಲ ಬಂದು ಹೋಗ್ಯಾರ, ಮೊದಲೆಲ್ಲ ಗೊತ್ತು ಅವರಿಗೆ. ಆದರೆ ನಮ್ಮ ಮನೆಗೆ ಇವಾಗ ಬೆಂಗ್ಳೂರಿಗೆ ಬಂದು ನಮ್ಮ ಮನೆಗೆ ಬರ್ತಾ ಇರೋದು ಇದೇ ಫಸ್ಟ್ ಟೈಮು. ಅದಕ್ಕೆ ಅವ್ರನ್ನ ಪಿಕಪ್ ಮಾಡ್ಕಕ, ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಆದರೆ ಯಪ್ಪ ಯಪ್ಪ, ಚಳಿ ಆದವು ನೋವು, ಗಾಡಿನೇ ಓಡ್ಸೋಕ್ಕಾಗವಲ್ತಪ್ಪ. ನಮ್ಮನೆ ಚಳಿ ಅದ ನೋಡು, ಸಣ್ಣ ಚಳಿ ಇಲ್ಲ ಬಿಡು. ನಾವು ಅದ್ರಾಗ ಬೇರೆ ಯಾವತ್ತೂ ಬಂದಿಲ್ಲ ಜಾಸ್ತಿ ಹೊರಗೆ, ಇದೇ ಫಸ್ಟ್ ಟೈಮ್ ಬಂದಿದ್ದು. ಅಂದ್ರೆ ಕಡಿಮೆ ಬಂದದ್ದು. ಚಳಿ ನೋಡಿದ್ರೆ ಸಣ್ಣ ಇಲ್ಲ ಚಳಿ. ಇಲ್ಲೇ ಹೊಂಟಿವಿ, ಗುರುಗುಂಟೆ ಪಾಳ್ಯಕ್ಕಾದ ಸ್ಟಾಪು, ಅಲ್ಲಿಂದ ಕರ್ಕೊಂಬರ್ತೀನಿ ಬರ್ರಿ. ಆಯ್ತು, ಮುಂದೆ ಹೆಂಗಾಗ್ತದ ಏನು ಎತ್ತಂತ ನೋಡಂಬ್ರಿ. ನಮ್ಮ ಅಪ್ಪ ಬಂದನ, ಫುಲ್ಲು ಖುಷಿ ಆಕತ್ತದ. ಅವ್ರ ಮೊಮ್ಮಗನ ಖುಷಿಯಿಂದ ಮಕ್ಕಣ ನಕ್ಕಂತ ನಕ್ಕಂತ ತಾತ ಬರ್ತಾನಂತಂದು. ಇವಾಗ ನಾವು ಹೋಗಿ ಕರ್ಕೊಂಬರಂಬರ್ರಿ. 6403. ಹಾಂ.
22 ನಂಬರ್ ಸೀಟ್ ನಂಬರ್.
ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ ಒಂದು ತಮಾಷೆ, ನಮ್ಮ ಅಪ್ಪಂದು ಒಂದು ಸೂಟ್ ಕೇಸ್, ಒಂದೇ ಒಂದು ಬ್ಯಾಗ್ ಇದೆ. ಆಗ ನಮ್ಮದು ಒಂದು ಬ್ಯಾಗ್ ಇತ್ತು. ಆ ಬ್ಯಾಗ್ ತೊಗೊಂಡು ನಾನು ಹಂಗೆ ಇಳಿದು ಬಿಟ್ಟು ದಬಾಸಿ. ಅವ್ರು ನೋಡಿದ್ರೆ ಬೇರೆ ಬ್ಯಾಗ್. ಅಯ್ಯೋ, ಅವ್ರು
ಇಲ್ಲ, ಗಾಡಿ ಇದೆ. ಬಾ. ಯಾಕೆ ಸರ್ ನಾನು ನಿಮ್ದೇನಂತ ನಾ ತಗೊಂಡು.
ಇಲ್ಲೇ ಮನೆ ಮುಂದೆ ಆಯ್ತು. ನಿನ್ನಂಗೆ ನೋಡ್ಕಿ ಕಣ್ಣುಗಳು ಅವು ಸೇಮ್ ನಿನ್ನ ಮಮ್ಮ. ಬಾ ಓ. ಇಲ್ಲ ಇಲ್ಲ, ತಗೊಂಡೋದ್ ಬಾ. ಅದು ಅಲ್ಲಿ ಯಾವ್ದು ಒಂದು ಒಬ್ಬನೇ ಓಡಾಡ್ತೀನಿ ಅದೇ. ಬಾ. ಹಾಂ, ಸೊ ಮುಂದಕ್ಕೆ ದಬ್. ಹಾಂ, ಬಿಡು, ಅಟ್ಟೆ ಬಿಡು. ಬಾ. ಸಾವಕಾಶ ಬಾ. ಅಕ್ಕಾಳ ಅಷ್ಟೇ. ಅದು ಮಾಮ ಹೋಗ್ಯಾನ ಅವತ್ತು ಮೊನ್ನೆ ಶನಿವಾರ ಹೋಗ್ಯಾನ.
ಒಳಗೆ ಲಾಕ್ ಹಾಕ್ಯಾರ, ನಾನು ತೆಗೆದು. ಬಾ ಹೇಯ್.
ಬಂದೆನಪ್ಪ.
ಕೂಡ್.
ಇದೇನು ಚಡ್ಡಿನೇ ಓದ್ತಿದ್ದಲ್ಲ ಪೂರ.
ಪುಸ್ತಕತ್ತೆ.
ಹೌದು. ನಿಜವಾ ನಾನು. ಹಾಂ ಹಾಂ ಹಾಂ, ಆಯ್ತು. ಹಾಂ ಹಾಂ, ಮಗನ ಎತ್ತಿಗೆ ಬಂದ್ರೆ ಎತ್ತಿಗೆ ಹಾಕೈತಿ. ಮಗನ ಎತ್ತಿಗೆ ನಾನು. ಹಾಂ.
ಹಾಂ, ಮಾಡ್ತೀರಮ್ಮ. ಹ್ಞೂ, ಮ್ಯಾಲೆ ಕಿಸಿದ್ರಿ. ತಾರ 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 ತಾರ.
ಲೇ ಗುಂಡೆ, ಸಣ್ಣ ಗುಂಡೆ. ಹಾಂ ಹಾಂ ಹಾಂ, ಅವು ಏನು ನಿಮ್ಮ ಅಮ್ಮ ಏನಂದ್ರೆ ಕಳಿಸುವ.
ಹ್ಞೂ.
ಅವು ಕಟ್ಬೇಕು ನೋಡಿ ಎಡಗಾಲಿ. ಹಾಂ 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 ಹಾಂ. ಆ ಇಲ್ಲ, ಅಳಕೈತಿಲ್ಲಮ್ಮ, ಕೊಟ್ಟಾರ ಕೈಯಾಗ ಆಡ್ಸಕೈತಿ. ಹಾಂ, ದಿಕ್ಕಿಡ್ದು.
ನೀನೇ ನೆನ್ಸಾಕತ್ತೇನ? ಅಲ್ಲ, ಹಳೆಯಾಗ ನೆದ್ರ ಬಿಟ್ಟು ಹೋಗಿ ಇಬ್ರು ಹತ್ತಿದವ್ರ, ಇನ್ನ ನೆನ್ಸಾಕತ್ರಿ
ತಲಿ ಸೇಮ್ ತಾತನಂಗ ಅದು ತಲಿಗೆ.
ಎಲ್ಲಿ ತಾತನಾಗ ಸೇಮ್, ಅವ್ರ ತಾತನಾಗ.
ಕಿವಿ ಗಿವಿ ನಮ್ಮಂಗ ಕರೆ.
ಹ್ಮ್, ಹಣೆ ಗಿಣೆ ಕಣ್ಣು.
ಅದು ಅದು ಏನೇನು ಕಿಕ್ಕಿ ಮಾಸವ. ಆಯ್ತು ಆಯ್ತು, ಎಲ್ಲ ಅಲ್ಲಿ ಅಲ್ಲಿ ದೇಳ ಕಳಿಸ್ಯಾಳ.
ಇಲ್ಲಿ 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 ಭುಜದ ಮ್ಯಾಗ ಕಣ್ಣು.
ಹಾಂ.
ಬೇಡ.
ಸ್ವಲ್ಪ
ಬರ್ಬರ ತಾತ್ರ ಮ್ಯಾಗ ಹುಚ್ಚದಾರ.
ಹಾಂ, ಬಾ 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 ರಾಜ, ಹುಲಿ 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 ಹೊಟ್ಟೆ ಹುಲಿ ಹೊಟ್ಟೆ.
ಅಯ್ಯ ನೋಡ, ಹುಲಿ ಹೊಟ್ಟೆ ಹುಲಿ ಹೊಟ್ಟೆ.
ಇಲ್ಲಿ ಕೂತ್ಕೊ. ಮುಂದೆ ಚಂದ ಕಟ್ಕೊಂಡಿಲ್ಲ, ಈ ಕಟ್ಕೊಂತೇನಿಲ್ಲ.
ಕಿವಿ ಗಟ್ಟಿ ಕಟ್ಟಿಗೆಗೆ ಎಲ್ಲ. ಓಡಾಡಬೇಕು ಸ್ವಲ್ಪ ಕುಂದ್ರಬಾರ್ದು.
ನೋಡಿ ಹೆಂಗಾರ ಅಕ್ಕ ತಂಗಿರಿದ್ದಂಗಿಲ್ಲ. ಹಾಂ.
ಈಗ
ಹ್ಞೂ.
ದೇವಸ್ಥಾನ ಅದು ಬೈಬಾರ್ದಪ್ಪ.
ಬರ್ರಿ, ನೀ ನಿಧಾನಕ್ಕೆ ಹೋಗು. ಹಾಯ್, ನೀನು ಫಾಸ್ಟ್ ಹೋದ್ರೆ ಅವು ಫಾಸ್ಟ್ ಬರ್ತವೆ ಮತ್ತೆ. ಹಾಂ, ನೀ ಸ್ಲೋ ಹೋಗ್ಬೇಕು, ನಿಧಾನಕ್ಕೆ ಹೋಗ್ಬೇಕು. ಹಾಂ, ಚಲೋ ಚಲೋ ಚಲೋ. ಅಂಬರೀಷ್, ಮಂಡ್ಯದ ಗಂಡು ಅಂಬರೀಷ್. ಹಾಂ. ಹಾಂ.
ನೀನು ಬರ್ತೆ, ನಾನು ಒಬ್ಬತ್ತ ಹೋದ್ರೆ ನಂಗೆ ಅಂಜಿಕದ.
ಯಾಕೆ ಅಂಜಿಕೆ ಆಗ್ತದ?
ನಂಗೆ ಅಂಜಿಕತ್ತದ ಒಬ್ಬನೇ ಹೋದ್ರೆ.
ಅದೇ ಯಾಕ?
ನೀನು ಬಾ.
ಅದೇ ಯಾಕ? ಆತ ಏನು ಮಾಡಲ್ಲ, ಹೋಗು.
ನನಗೇನ್?
ಸುಮ್ಮನೆ ನಿಂತಾನ ಹೋಗು.
ನೀನು ಬಾ.
ಸುಮ್ಮನೆ ನಿಂತ ನೋಡ್ಗ, ಹೋಗು.
ತಿರ್ಗಾಡಿ ಬಾ, ಹೋಗು.
ಏನು ಮಾಡಲ್ಲ, ಹೋಗು, ಓಡಿ ಹೋಗು. ಅಲ್ಲಿ ಹುಡುಗ, ಆ ಹುಡುಗ ನೋಡಿ ಹೆಂಗೆ ಹೋಗ್ಯಾನ ಹೋಗು. ಹೇಳ, ಹುಡುಗ ಹೆಂಗ ನೋಡು, ಓಡು.
ನೀನು ಬಾ, ಅಂಜಿಕತ್ತದ.
ಇಲ್ಲ, ಹೋಗ. 9 ದಿನ ಆಯಿತು. 9 ದಿನದ್ದು ಇದು ಏನು ಗಂಗಮ್ಮನ ಕಳಿಸ್ತಾರೆ ಅಂದರೆ ಗಂಗಮ್ಮನ ಪೂಜೆ ಮಾಡಿ ಕಳಿಸಿದ್ದಾರೆ ನೋಡಿ.